ಎಲ್ಲಾ ಟೀಮ್ಗಳಿಗೆ ಒಂದು ವಿಶೇಷ ಸೂಚನೆ. 50 ಕೆಜಿಗಿಂತ ಮೇಲೆ ಎರಡು, 55 ಒಳಗಡೆ ಏನಪ್ಪ ಅಂದ್ರೆ ಐದು ಜನ ಆಟಗಾರರಿಗೆ ಮಾತ್ರ ಅವಕಾಶ ಇರುತ್ತೆ. ಇದು ನಮ್ಮಿಂದನೂ ನೀವು ಎಲ್ಲಾ ತಂಡದವ್ರು ಏನಪ್ಪಾ ಅಂದ್ರೆ ತಿಳ್ಕೋಬೇಕು. ಪದೇ ಪದೇ ಹೇಳಿ ಇಲ್ಲಿ ಸಮಯವನ್ನ ವ್ಯರ್ಥ ಮಾಡುವಂತ ಕೆಲಸವನ್ನ ಮಾಡಬಾರ್ದು.
ಏ, ಟಾಸ್ಕ್ ಆದ್ಮೇಲೆ ಮತ್ತೇನು ತೂಕ?
ಮುಂದಿನ ಪಂದ್ಯ ಭಗತ್ ಸಿಂಗ್ ಬಾಯ್ಸ್, ಮುಸ್ಟೂರ್ ಬುಲ್ಸ್. ಮುಂದಿನ ಪಂದ್ಯ ಭಗತ್ ಸಿಂಗ್ ಬಾಯ್ಸ್, ಮುಸ್ಟೂರ್ ಬುಲ್ಸ್. ನಿಮಗೆ ನೆಕ್ಸ್ಟ್ ಬರುತ್ತೆ, ಅದು ನೀವು ವೇಟ್ ಮಾಡ್ಬೇಕು ಈಗ, ಯಾಕಂದ್ರೆ ವಾರ್ನಿಂಗ್ ಕೊಟ್ಟಿದ್ರು. Machanoor boys, Seven Stars, Devadurga.
ಹೇಳಣ್ಣ.
Next Bhagat Singh Boys and Mushtur Bulls. ಯಾಕಂದ್ರೆ ಕೊಡೂರು ಟೀಮ್ ಒಂದು ಇಬ್ರು ಪ್ಲೇಯರ್ ಬಂದಿಲ್ಲ ಅಂತ, ಹಂಗಾಗಿ ಭಗತ್ ಸಿಂಗ್ ಬಾಯ್ಸ್, ಮುಷ್ಟೂರ್ ಬುಲ್ಸ್ ರೆಡಿ ಆಗಿರ್ಬೇಕು.
ಫೋನ್ ಅದ, ಲೈವ್ ಓಪನ್ ಮಾಡು, ಕ್ಲಿಯರ್ ಬರಕತ್ತ ನೋಡು.
ಚಾರ್ಜ್ ಇಲ್ಲ ಮಗ.
ಸದ್ಯಕ್ಕೆ ಓಪನ್ ಮಾಡಿ, ಸದ್ಯಕ್ಕೆ ಬರಕತ್ತಿಲ್ಲ. ಅದೇ ನಮ್ಮ ಚಾನಲ್ ಓಪನ್ ಮಾಡು. ಲೈವ್ ಕ್ಲಿಯರ್ ಆದಿಲ್ಲ.
Bhagat Singh Boys and Mushtur Royals next ready ಆಗಿರ್ಬೇಕು.
ಎಲ್ಲ ಹೊಡಿ, ಮುಸ್ಟೂರ್ ಅಂತ ಹೊಡಿ ಯೂಟ್ಯೂಬ್ದಾಗ. ಏ ಆಯ್ತು, ಇವ್ರು ಇವತ್ತು ಆಡಲ್ಲ ಇವ್ರು. ಏನ್ ಬರ್ದಾರ, ಬರ್ದಾರ ಇಷ್ಟು ಕೆಜಿ ಅಂತ. ಹೊಡಿ, ಮುಸ್ಟೂರ್ ಅಂತ. 11. ಸರ್ಚ್ ಮಾಡಿ, ಸರ್ಚ್ ಮಾಡಿ, ಸರ್ಚ್ ಮಾಡಿ. ಅಷ್ಟು ಬೇಡ, ಅದೇನು ಬೇಡ. ಸಬ್ಸ್ಕ್ರೈಬರ್ ಇಲ್ಲ ಜೊತೆಗಿದ್ದವರು.
ನೆಕ್ಸ್ಟ್ ಮ್ಯಾಚ್ ಹಂಗಾಗಲ್ಲ.
Seven Stars versus Machanoor Boys.
ನೋಡ, ಕ್ಲಿಯರ್ ಬರಕತ್ತಿಲ್ಲ ನೋಡು.
ಮಾಚನೂರು.
ಓಪನ್ ಮಾಡಿ. ಕ್ಲಿಯರ್ ಅದ ಸ್ವಲ್ಪ, ಯಾಕಂದ್ರೆ ಡಾಟಾ ಇಲ್ಲ, ಅದಕ್ಕೆ ಕ್ಲಿಯರ್ ಬರಕತ್ತಿಲ್ಲ ಅಂತ ನೋಡ್ಬೇಕು.
ರೈಡಿಂಗ್.
ನೋಡ್, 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 ನೋಡ್. ಬರಕತ್ತ ಬಂತಾರೆ ಗಡಿ. ಏ, ರೆಡಿಯಾ?
Next Bhagat Singh Boys, Mushtur Royal. Ready ಇರಬೇಕು ರಾಯಲ್ಸ್ ಟೀಮು.
ಪ್ಲೇಯರ್ ಹೊರತುಪಡಿಸಿ ಯಾರು ಇರಬಾರ್ದು ಅಲ್ಲಿ.
ಏಯ್! ಏನ್ ಮಾಡ್ತಾ ಇದ್ದಾರೆ?
ರೈಡಿಂಗ್ ನಲ್ಲಿ ಮಾಚನೂರು ಬಾಯ್ಸ್ ತಂಡದ star raider. Jersey number 09 self out ಆಗಿದ್ದಾರೆ ಮಾಚನೂರು ತಂಡದ ರೈಡರ್. ಸೆವೆನ್ ಸ್ಟಾರ್ಸ್ ತಂಡದ ಶಿವು ರೈಡ್ ಮಾಡ್ತಾ ಇದ್ದಾರೆ.
ಏನ್ ಕ್ಯಾಚ್!
ಒಂದು ಪಾಯಿಂಟ್ ಮಾಚನೂರು ಬಾಯ್ಸ್ಗೆ. ಏಕಾಂಗಿಯಾಗಿ ಬಬ್ಲು ಅವರು ತಮ್ಮ ತಂಡಕ್ಕೆ ಒಂದು ಪಾಯಿಂಟ್ ಅನ್ನು ತಂದುಕೊಟ್ಟಿದ್ದಾರೆ. ರೈಡಿಂಗ್ ನಲ್ಲಿ ಮತ್ತೊಂದು ಸಾರಿ ಮಾಚನೂರು ಬಾಯ್ಸ್ ಅನ್ನೋದ್ರೊಳಗಡೆ ಅತ್ಯುತ್ತಮವಾದ ಡಿಫೆನ್ಸ್ ಸೆವೆನ್ ಸ್ಟಾರ್ಸ್ ದೇವದುರ್ಗ. ಶಿವು ಮಿಂಡ್ರಿಗಿ ಸೆವೆನ್ ಸ್ಟಾರ್ಸ್ ತಂಡದಲ್ಲಿ ಆಡ್ತಾ ಇದ್ದಾರೆ, ರೈಡಿಂಗ್ ನಲ್ಲಿದ್ದಾರೆ. ವಿವಿಧ ತಂತ್ರಗಳನ್ನ ಹೂಡಿ ಪಾಯಿಂಟ್ ಅನ್ನ ತೆಗೆದುಕೊಳ್ಳುವಂತಹ ಒಂದು ತಂತ್ರದಲ್ಲಿದ್ದಾರೆ ಶಿವು ಅವರು. ಆದ್ರೆ ಯಾವುದೇ ಪಾಯಿಂಟ್ ಅನ್ನ ಗಳಿಸದೆ ತಂಡವನ್ನು ಸೇರಿರ್ತಾರೆ. ಜರ್ಸಿ ನಂಬರ್ 9 ಮತ್ತೊಂದು ಸಾರಿ ರೈಡ್ ನಲ್ಲಿ ಅತ್ಯುತ್ತಮವಾಗಿ ಒಂದು ಪಾಯಿಂಟ್ ಅನ್ನು ತಂದಿರ್ತಾರೆ ತಮ್ಮ ತಂಡಕ್ಕೆ ಮಾಚನೂರು ಬಾಯ್ಸ್. ಶಿವು ಸೆವೆನ್ ಸ್ಟಾರ್ಸ್ ತಂಡದ ರೈಡರ್. ಗೂಳಿ ತರ ನುಗ್ಗಿ ಮತ್ತೊಂದು ಪಾಯಿಂಟ್ ಅನ್ನು ತಂದಿರ್ತಾರೆ ಶಿವು ಅವರು.
ಏ ನೀರ್ ನೀರ್ ಅಂತ ಕೊಡು ಅಲ್ಯಾನ ನೀರನ ನೀರ ಅಂತ.
ಐದು ಅಂತ ಗೊತ್ತಿತ್ತಲ್ಲ, ಬಂದು ವ್ಯವಸ್ಥೆ ಮಾಡ್ಬೇಕು. ಐದು ಅಂತ ಎಲ್ಲರೂ ಹೇಳ್ತಾರೆ. ಅಲ್ಲೇ ಆದಲ್ಲ. ಅದು ಸ್ಟೇಜ್ ಮೇಲೆ ಕುಂತ ಮೇಲೆ ಬಂದ್ ಮಾಡ್ಬೇಕು. ಐದು ಅಲ್ಲೇ ಇದೆ ನೋಡು. ಅದು ಗೊತ್ತ ದನ ಹೋದ್ ಕೂಡ ಕುಡಿತು ಕೆರೆ.
ಮುಷ್ಠೂರ್ ಟೀಮ್ ಪ್ಲೇಯರ್ಸ್ ಸ್ವಲ್ಪ ನೀರು ನೋಡು ಈ ಕಡೆ ತಮ್ಮ.
ಸೆವೆನ್ ಸ್ಟಾರ್ಸ್ ಮಾಚನೂರು 2 ಪಾಯಿಂಟ್ ಅನ್ನ ಗಳಿಸಿದ್ದಾರೆ.
ನೀರು ಈ ಕಡೆ ತಮ್ಮ. ಅಂಜು.
ಏ ನೀರ್ ತಾಳೆ ಅಂಜ.
ಅಂಜು, ಅಂಜು, ನೀರು ಈ ಕಡೆ ತಮ್ಮ.
ನೀರ್ ಅಂತ ಕೊಡ ಕಡೆ.
ಬರ್ತಾ ಇದೆ, ಬರ್ತಾ ಇದೆ ಅಪ್ಪಿ.
ಆಡಿರೋದು ಒಂದ್ ಎರಡು. ಏ ಲೇ, ನೀರ್ ಅವ್ರಿಗೆ ನೀರಂತ ಕೊಡಲೆ.
ಸಮಯದ ಅಭಾವ ಇದೆ, ಪಂದ್ಯ ಬೇಗ ಮುಗಿಬೇಕು, ಇನ್ನೂ ಪಂದ್ಯಗಳು ಬಾಕಿ ಇದ್ದಾವೆ. ರೈಡಿಂಗ್ ನಲ್ಲಿ ಮಾಚನೂರು ತಂಡದ ರೈಡರ್ ಜರ್ಸಿ ನಂಬರ್ 9 ಅಖಾಡದಲ್ಲಿ ಮತ್ತೊಂದು ಪಾಯಿಂಟ್ಗೆ ನುಗ್ಗಿದ್ದಾರೆ. ಪ್ರಯತ್ನ ಪ್ರಯತ್ನ. ಯಾವುದೇ ಪಾಯಿಂಟ್ಗಳಿಲ್ಲ. ಸೆವೆನ್ ಸ್ಟಾರ್ಸ್ ತಂಡದ ರೈಡರ್ ಮತ್ತು ರೈಡ್ ಮಾಡಲು ಬಂದಿದ್ದಾನೆ. ವಿವಿಧ ತಂತ್ರಗಳನ್ನು ನಾವಿಲ್ಲಿ ನೋಡ್ಬೋದು. ರೈಡರ್ ಕಡೆಯಿಂದ ಸೇಫ್ ಆದ ಆಟ. ಮಾಚನೂರು ತಂಡದ ಬಬ್ಲು, ರೈಡರ್ ಬಬ್ಲು ಅವರು ರೈಡಿಂಗ್ಗೆ ಹೋಗಿದ್ದಾರೆ. ಬಬ್ಲು ಅತ್ಯುತ್ತಮವಾದ ರಣತಂತ್ರಗಳು, ಯಾವುದೇ ಪಾಯಿಂಟ್ ಇಲ್ಲ. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಸೆವೆನ್ ಸ್ಟಾರ್ಸ್ ತಂಡದ ಶಿವು ಅವರು ರೈಡಿಂಗ್ಗೆ ಬಂದಿದ್ದಾರೆ. ಅತ್ಯುತ್ತಮವಾದ ತಂತ್ರಗಳನ್ನು ನಾವಿಲ್ಲಿ ಕಾಣ್ಬೋದು. ಅತ್ಯುತ್ತಮವಾದ ತಂತ್ರ ಅನ್ನೋದ್ರೊಳಗಡೆ ಸೆಲ್ಫ್ ಔಟ್ ಆಗಿದ್ದಾರೆ ರೈಡರ್.
Raider out.
Raiding ನಲ್ಲಿ ಜರ್ಸಿ ನಂಬರ್ 9 ಮಾಚನೂರು ತಂಡದ ಅತ್ಯುತ್ತಮವಾದ ರೈಡ್, ಒಂದು ಪಾಯಿಂಟ್ ಅನ್ನ ತಮ್ಮ ತಂಡಕ್ಕೆ ತಂದಿರ್ತಾರೆ. ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ, ಯಾವುದೇ ವಾದವನ್ನ ಮಾಡುವಂತಿಲ್ಲ. ಸಮಯದ ಅಭಾವ ಬೇರೆ ಇದೆ.
ನೆಕ್ಸ್ಟ್ ಟೀಮ್ ತೂಕ ಮಾಡಿ ರೆಡಿ ಇರಬೇಕು.
ಏ ಮೈ ಮ್ಯಾಗ ಬಿದ್ರೆ ಏ ಅಲ್ಲಿ ಯಾಕೆ ಕುಂತ್ಕೊಂಡಿದ್ದ ಮೈ ಮ್ಯಾಗ?
ಶಾಮಿಯಾನ ಅಂಗಡಿ ಮುಂದೆ ಇರ್ತಕ್ಕಂಥ ಎಲ್ಲ ಬೈಕ್ಗಳನ್ನ ನೀವು ತೆಗಿಬೇಕು.
ಭಗತ್ ಸಿಂಗ್
ಅಲ್ಲಿ ಯಾವುದೋ ಕೆಲಸ ಇದೆ ಸ್ವಲ್ಪ ಅರ್ಜೆಂಟ್ ಅಲ್ಲಿ. ಯಾರ್ಯಾರು ಎಲ್ಲ ಅಲ್ಲಿ ಬೈಕ್ಗಳನ್ನ ನಿಲ್ಸಿದಿರಿ ಅವನ್ನೆಲ್ಲ ದಯವಿಟ್ಟು ನೀವು ತೆಗಿಬೇಕು.
ಸ್ವಲ್ಪ ಪ್ರೇಕ್ಷಕರ ಕಂಬದ ಹತ್ರ ಸ್ವಲ್ಪ ದೂರ ಸೇರ್ಬೇಕಪ್ಪ ಲೈಟ್.
ರೈಡರ್ ಸೆವೆನ್ ಸ್ಟಾರ್ಸ್ ತಂಡದ ದೇವೇಂದ್ರ ಚೌಹಾಣ್.
ಬ್ಯಾರಿಕೇಡ್ ಮುಟ್ತಾವ.
ದೇವೇಂದ್ರ ಚೌಹಾಣ್ ಅವರು ರೈಡಿಂಗ್ ನಲ್ಲಿದ್ದಾರೆ. ಅತ್ಯುತ್ತಮವಾದ ಆಟ ಚೌಹಾಣ್ ಅವರಿಂದ. ಸೆವೆನ್ ಸ್ಟಾರ್ಸ್ ತಂಡಕ್ಕೆ ಅಂಕವನ್ನು ತೆಗೆದುಕೊಳ್ಳಲು ಪರದಾಡ್ತಾ ಇದ್ದಾರೆ. ಯಾವುದೇ ಅಂಕವಿಲ್ಲ. ಮತ್ತೊಂದು ಸಾರಿ ಜರ್ಸಿ ನಂಬರ್ 9, ಮಾಚನೂರು ತಂಡದ ಹುಡುಗ ಗಂಡುಗಲಿ ಕೊನೆಯ ಬಾರಿ ಒಂದು ಪಾಯಿಂಟ್ ಅನ್ನ ತೆಗೆದುಕೊಂಡು ಹೋದಂತ ಜರ್ಸಿ ನಂಬರ್ 9. ಮತ್ತೊಂದು ಪಾಯಿಂಟ್ ಮಾಚನೂರು ತಂಡಕ್ಕೆ. ಆಧಾರ ಸ್ತಂಭವಾಗಿ ನಿಂತಿದ್ದಾನೆ.
ಏ, ಒಳಗೆ ಹೋಗಿ ಬಂದ್ರ.
ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಚೌಹಾಣ್. ಸೆವೆನ್ ಸ್ಟಾರ್ಸ್ ತಂಡದ ಸ್ಟಾರ್ ರೈಡರ್ ಚೌಹಾಣ್ ಅವರು ಅಖಾಡದಲ್ಲಿದ್ದಾರೆ. ರಣತಂತ್ರಗಳನ್ನ ಎರಡೂ ತಂಡದ ಕಡೆಯಿಂದಲೂ ನಾವು ನೋಡಬಹುದು. ಅತ್ಯುತ್ತಮವಾದ ರೈಡಿಂಗ್ ನಿರೀಕ್ಷೆಯಲ್ಲಿ. ಅತ್ಯುತ್ತಮವಾದ ಆಟ ಚೌಹಾಣ್ ಅವರಿಂದ. ಕಳೆದ ಸಾರಿ ಯಾವುದೇ ಪಾಯಿಂಟ್ ಅನ್ನು ತೆಗೆದುಕೊಂಡಿರಲಿಲ್ಲ, ಈಗಲೂ ತೆಗೆದುಕೊಂಡಿಲ್ಲ. Court change.
Score.
5 Machanur, Devadurga 3 ತಂಡದ ಪಾಯಿಂಟ್. 2 ಅಂಕಗಳ ಮುನ್ನಡೆಯಲ್ಲಿರ್ತಾರೆ ಮಾಚನೂರು ತಂಡದವರು. ಜೆರ್ಸಿ ನಂಬರ್ 6 ರೈಡಿಂಗ್ ನಲ್ಲಿ. Seven stars Devadurga Jersey number 6 raiding ನಲ್ಲಿ. ಅತ್ಯುತ್ತಮವಾದ ಆಟ, ಆದ್ರೆ ಯಾವುದೇ ಅಂಕಗಳಿಲ್ಲ ತಂಡಕ್ಕೆ. ಮತ್ತೊಮ್ಮೆ ಲಕ್ಕಿ ಸ್ಟಾರ್ ಮಾಚನೂರಿನ ಗಂಡುಗಲಿ ಜರ್ಸಿ ನಂಬರ್ 9 ತಮ್ಮ ತಂಡಕ್ಕೆ ಮತ್ತೊಂದು ಬಾರಿ ಪಾಯಿಂಟ್ ಅನ್ನು ತೆಗೆದುಕೊಳ್ಳಲು ಓಡಾಡ್ತಾ ಇದ್ದಾರೆ.
ಅತ್ಯುತ್ತಮವಾದ ಜರ್ಸಿ ನಂಬರ್ 9, ನನ್ನ ಪಾಯಿಂಟ್ ಕೂಡ 9 ಅಂತ 9 ಕಡೆನೆ ಸಾಗ್ತಾ ಇದ್ದಾರೆ. ನೀರಸವಾದ ಪ್ರದರ್ಶನ ಸೆವೆನ್ ಸ್ಟಾರ್ಸ್ ಇಂದ. ನಂಬರ್ 2 ರೈಡಿಂಗ್ ನಲ್ಲಿ. ಅಂತಿಮ ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ. Time out. 7-3. Machanur ಅತ್ಯುತ್ತಮವಾದ ಪ್ರದರ್ಶನದ ಮೂಲಕ ಮತ್ತೊಂದು ಸಾರಿ ಕಣದಲ್ಲಿ ಜರ್ಸಿ ನಂಬರ್ 9. ಅತ್ಯುತ್ತಮವಾದ ತಂತ್ರಗಳನ್ನು ನಾವಿಲ್ಲಿ ಕಾಣ್ಬೋದು. ಅತ್ಯುತ್ತಮವಾದ ಮತ್ತೊಂದು ಪಾಯಿಂಟ್. ಬಂದಂಗೆಲ್ಲ ನನ್ನ ಪಾಯಿಂಟ್ ಬೇಕು ಅಂತಾನೆ ತಗೊಂಡು ಹೋಗ್ತಾನೆ ಜರ್ಸಿ ನಂಬರ್ 9.
ಆಟಗಾರರಲ್ಲಿ ವಿನಂತಿ. ನಿಮ್ಮ ಆಟವನ್ನ
ಸ್ಕೋರ್ ಹೇಳ.
ಭಗತ್ ಸಿಂಗ್ ಬಾಯ್ಸ್ ರೆಡಿ ಇರಬೇಕು. ಮುಷ್ಠೂರು team ready?
11-3.
Bhagat Singh boys ರೆಡಿಯಾ? ಓಕೆ.
ತಂಡದ ಮೊತ್ತ
ನೆಕ್ಸ್ಟ್ ಭಗತ್ ಸಿಂಗ್ ಬಾಯ್ಸ್.
11-3 ತಂಡದ ಮೊತ್ತ. ಮಾಚನೂರು ಬಾಯ್ಸ್ ಲೀಡ್ ನಲ್ಲಿದ್ದಾರೆ. ರೈಡಿಂಗ್ ನಲ್ಲಿ ಜರ್ಸಿ ನಂಬರ್ 6, ಸೆವೆನ್ ಸ್ಟಾರ್ಸ್ ದೇವದುರ್ಗ. ಮತ್ತೊಂದು ಸಾರಿ ಜರ್ಸಿ ನಂಬರ್ 9 ರೈಡ್ ನಲ್ಲಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಅತ್ಯುತ್ತಮವಾದ ತಂತ್ರಗಳನ್ನ ನಾವಿಲ್ಲಿ ಈ ರೈಡರ್ ಮೂಲಕ ಏನಪ್ಪ ಅಂದ್ರೆ ತಿಳ್ಕೊಳ್ಬೋದು.
ಅಂಪೈರ್ ನಿರ್ಣಯ ಅಂತಿಮ ನಿರ್ಣಯ. ಯಾರು ಪ್ಲೇಯರ್ ಜಾಸ್ತಿ ಅಗ್ರೆಸಿವ್ ಮಾಡ್ಬೋದು.
ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ, ಯಾವುದೇ ವಾದ ಮಾಡುವಂತಿಲ್ಲ. ಯಾವುದೇ ಔಟರ್ಸ್ ಒಳಗಡೆ ಹೋಗುವಂತಿಲ್ಲ.
ಹೊಡಿ, ಹೊಡಿ.
ಅಲ್ಲಿ ಅಂಪೈರ್ಗಳು ನಿರ್ಣಯವನ್ನು ಕೊಡ್ತಾ ಇದ್ದಾರೆ.
ಯಾವುದೇ ಗಲಾಟೆಗೆ ಆಸ್ಪದ ಇಲ್ಲ.
ಅಲ್ಲಿ ಏನೇ ಬಂದ್ರು ಅಂಪೈರ್ ನಿರ್ಣಯವನ್ನು ಕೊಡ್ತಾರೆ. ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ, ಯಾವುದೇ
ಹೊಡಿ ಮುಷ್ಠೂರ್ ಹೊಡಿ.
ಯಾವುದೇ ವಾದ ಮಾಡುವಂತಿಲ್ಲ. ಸಮಯ ಬೇರೆ ಆಗ್ತಾ ಇದೆ. ಪ್ರೇಕ್ಷಕರು ನಿಂತಲ್ಲೇ ನಿದ್ದೆ ಮಾಡ್ತಾ ಇದ್ದಾರೆ.
ಏ, ಏಸ್ ಔಟ್ ಅಂತ ಹೇಳ.
ಆಟಗಾರರು ಇದರಲ್ಲಿ ಭಾಗವಹಿಸುವಂತಿಲ್ಲ. ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ. ಕಮಿಟಿಯ ನಿಯಮಗಳಿಗೆ ಬದ್ಧರಾಗಿರಬೇಕು.
ಕುಂತ್ಕಪ್ಪ.
Super raid. Umpire ನಿರ್ಣಯವೇ ಅಂತಿಮ ನಿರ್ಣಯ.
ಏ, ಆಯ್ತು ಆಯ್ತು ಬಿಡು. ಒಂದ್ಸಲ ಕೇಳಿ, ಏನ್ ಆಟ ಆಡಂಗಿತ್ತ ಬರ್ದೆ ವಿಡಿಯೋ ತೋರ್ಸಬಾರ್ದು.
ಯಾವುದೇ ವಾದ ಮಾಡುವಂತಿಲ್ಲ. ಅದು ಸೈಡ್.
ವಿಡಿಯೋ ನೋಡಿ.
ಅಂಪೈರ್ ನಿರ್ಣಯವೇ ಅಂತಿಮ ನಿರ್ಣಯ. ಸಮಯ ಬೇರೆ ಆಗ್ತಾ ಇದೆ. ಇನ್ನೂ ಪಂದ್ಯಗಳು ಬಾಕಿ ಇದ್ದಾವೆ. ಚಾಂದ್, ಏ ದಯವಿಟ್ಟು ದಯವಿಟ್ಟು ಹೊರಗಡೆ. ಏ ಚಾಂದ್, ರೆಡ್ಡಣ್ಣ, ನೀವು ಹೊರಗೆ ಬರ್ರಿ. ಅಂಪೈರ್ ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ.
ಅಲ್ಲಲ್ಲ,
ದಯವಿಟ್ಟು ಆಟಗಾರರು, ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ.
ಫೈನಲ್.
ನೀವು ಇಲ್ಲಿ ರೆಫ್ರಿ ಯಾರು ಹೋಗ್ಬೇಡಿ. ಏ ಬರ್ರಿ ರೆಡಿ. ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ. ಬರ್ರಿ ಸರ್, ಬರ್ರಿ ಸರ್. ಅಂಪೈರ್ ತೀರ್ಮಾನ, ಏ ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ. ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ. ಇರ್ಲಿ, ನೆಕ್ಸ್ಟ್ ಬರುತ್ತೆ, ಇರ್ಲಿ, ಏನಾಗ ಇರ್ಲಿ ಇರ್ಲಿ. ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ. ಯಾರು ಏನು ಹೇಳೋದಿಲ್ಲ. ನೀವು ಸಿಟಿಗೆ ಇರಬಾರ್ದು, ನೀವು ಸಿಟಿಗೆ ಇರಬಾರ್ದು. ಆಟ ಆಡ್ತಿರ್ತಾರ ಇರ್ಲಿ. ಅಂತ ಟೆಕ್ನಿಕಲ್ ಎಲ್ಲ ಟಿವಿ ಇದ್ರೂ ತಪ್ಪಾತ. ಇವೆಲ್ಲ ಏನು ಬರ್ರಿ. ಏ, ಆಟಗಾರರು ದಯವಿಟ್ಟು ಅಂತ ಏನು ಥರ್ಡ್ ಅಂಪೈರ್ ಅಂತ ಟಿವಿ ತಂತ್ರ ಮಾಧ್ಯಮ ಇದ್ರು ಕೂಡ ತಪ್ಪಾಗುತ್ತವ, ಅದನ್ನ ಅನ್ಯತೆ ಭಾವಿಸಬಾರ್ದು. ಇರ್ಲಿ, ಅಂಪೈರ್ ಏನ್ ಕೊಟ್ಟಿರ್ತಾರೆ ಅಂತಿಮ, ಅದೇ ಅಂತಿಮ ತೀರ್ಮಾನ. ಅಂಪೈರ್ ಯಾಕೆ ಹೋಗ್ತಾರೆ ಅಲ್ಲಿ? ರೆಫ್ರಿ ಸರ, ಏ ರೆಫ್ರಿ ಸರ, ದಯವಿಟ್ಟು ಸರ.
ರೆಫ್ರಿ ಸರ್, ನೀವು
ರೆಫ್ರಿ ಸರ, ನೀವು ಆಟಗಾರ ಹತ್ರ ಹೋಗ್ಬೇಡ ಅಂತ ಹೇಳಿ ನಾವು. ನೀವು ಆಟಗಾರ ಹತ್ರ ಹೋಗ್ಬೇಡ್ರಿ. ನೀವು ಆಟಗಾರ ಹತ್ರ ಹೋಗ್ಬೇಡ ಅಂತ ಹೇಳಿ ಮತ್ತೆ
ಆಟ ಆಡ್ರಲ್ಲಿ ಕೊಡಿ.
ಆಟಗಾರ ಹತ್ರ ಯಾಕ್ ಹೋಗ್ತೀರಿ?
ನಿನಗೆ.
ರೆಡ್ಡಿ ಅಯ್ಯಣ್ಣ, ಏ ರೆಡ್ಡಿ ಅಯ್ಯಣ್ಣ, ನೀವು ಬರ್ರಿ. ಏ ನೀವು ಬರ್ರಿ ಅಣ್ಣ. ಅವ್ರು ಆಡ್ತಾರೆ ಬರ್ರಿ, ನೀವು ಆಡ್ತಾರೆ ಬರ್ರಿ. ಅಂಪೈರ್ ನೀವು ಆಟಗಾರ ಹತ್ರ ಹೋಗ್ತಾನೆ ಯಾರು? ನೀವ್ ಯಾಕೆ ಹೋಗ್ತಾರೆ ಅಲ್ಲಿ ಹೋಗ್ಬಾರ್ದು ನೀವು. ಇಲ್ಲೇ ನಿಂದಿರ್ಬೇಕು.
ಹಲೋ ನೋಡ್ರಿ, ಈ ಮುಷ್ಟೂರಿನಲ್ಲಿ ಯಾವುದೇ ಒಂದು ಆಟ ಇಟ್ಕೊಳ್ಳಿ, ಯಾವುದೇ ರೀತಿಯ ಗಲಾಟೆ ಆಗಿಲ್ಲ.
ಅಂಪೈರ್ ತೀರ್ಮಾನ ಅಂತಿಮವಾಗಿರುತ್ತೆ. ದಯವಿಟ್ಟು ಈ ಆಟಗಾರರು ಅಂಪೈರ್ಗೆ ಗೌರವ ಕೊಡಬೇಕು. ಅಂಪೈರ್ ಏನು ಹೇಳುತ್ತೋ ಅದನ್ನೇ ತೀರ್ಮಾನ ಅಂತಿಮವಾಗಿರುತ್ತೆ. ಆಡ್ಸಿ. ಏ, ದಯವಿಟ್ಟು ಮಾತಾಡಬೇಡಿ. ಲೈನ್ ಅಂಪೈರ್ ಮಾತಾಡಬೇಡಿ, ನಿಂದ್ರಿ.
ಅದ್ಭುತವಾದ ಡಿಫೆನ್ಸ್, ಮತ್ತೊಂದು ಪಾಯಿಂಟ್ ಮಾಚನೂರು ತಂಡಕ್ಕೆ.
ಎಲ್ಲ ಪ್ಲೇಯರ್ ಹೊರಕ್ಕೆ ನೋಡಿ. ಲೈನ್ ಅಂಪೈರ್ ಆಂಜನೇಯ, ಆಂಜನೇಯ, ಲೈನ್ ಅಂಪೈರ್ ನೋಡ್ಬೇಕಪ್ಪ.
ಅಂತಿಮ ನಿರ್ಣಯ ಇದೆ, ಅಂತಿಮ ನಿರ್ಣಯ.
ನಿರ್ಣಯ ಮಡಿವಾಳ್.
ಆಟಗಾರರು ಯಾವುದೇ ಮಾತಿನ ಚಕಮಕಿಯನ್ನ ನಡೆಸುವಂತಿಲ್ಲ. ಮ್ಯಾಚ್ ಆಡೋದಕ್ಕಿಂತ ವಾದ ಮಾಡಿದ್ದೇ ಜಾಸ್ತಿ ಆಯ್ತು.
ಏ ಬಾ ಬಾ, ನೀನ್ ಈ ಕಡೆ ಬಾರ, ಈ ಕಡೆ ಬಾ. ಇಲ್ಲಿ ಆಡ್ರಲ್ಲ, ಸುಮ್ಮನೆ ಆಡ್ರಲ್ಲ, ಬರ್ರಿ. ಆಡ್ರಿ.
ರೈಡಿಂಗ್ ನಲ್ಲಿ ಮಾಚನೂರು ತಂಡದ ರೈಡರ್ ನೇರವಾಗಿ ತಲೆ ಇದೆ. ರೈಡಿಂಗ್ ನಲ್ಲಿ ಮತ್ತೊಂದು ಸಾರಿ ರೈಡರ್ ಸೇಫ್ ಆಗಿ ಆಟವನ್ನ ಆಡಿ. ರೈಡಿಂಗ್ ನಲ್ಲಿ ಚವಾಣ್, ಸೆವೆನ್ ಸ್ಟಾರ್ಸ್ ತಂಡದ ರೈಡರ್ ಬೋನಸ್ ಪಾಯಿಂಟ್ಗಾಗಿ ಯತ್ನವಾದರೂ ಇಲ್ಲಿ ಐದೇ ಜನ ಇದ್ದಾರೆ, ಯಾವುದೇ ಬೋನಸ್ ಪಾಯಿಂಟ್ ಸಿಗೋದಿಲ್ಲ.
ಕಬಡ್ಡಿ ಕಾ ಜೋಶ್, ಕಬಡ್ಡಿ. ಈ ಕಬಡ್ಡಿಯಲ್ಲಿ ಲಿಂಗಣ್ಣವರು ಅತ್ಯುತ್ತಮವಾದ ರೈಡ್ ಮಾಡಿದ್ದಾರೆ. ರೈಡ್ ಮೂಲಕ ಒಂದು ಪಾಯಿಂಟ್ ಅನ್ನು ಪಡೆದುಕೊಂಡಿದ್ದಾರೆ.
ಮಾಚನೂರು ತಂಡದ ಪಾಯಿಂಟ್.
ಒಂದು ಉತ್ತಮವಾದ ರೈಡಿಂಗ್ ಪಾಯಿಂಟ್. ಅಗ್ರೆಸಿವ್ ಆಟಕ್ಕೆ ಆಸ್ಪದವಿಲ್ಲ. ಆಟಗಾರರು ಯಾವುದೇ ರೀತಿಯ ಅಗ್ರೆಸಿವ್ ತೋರಿಸಿದ್ರೆ ಟೀಮ್ ಅನ್ನ ಹೊರಗಾಕ್ತದೆ.
ಸೆವೆನ್ ಸ್ಟಾರ್ಸ್ ತಂಡದ ರೈಡರ್.
ಮತ್ತೆ ಉತ್ತಮವಾದ ಹೊಡೆತ.
ಏ ನಡಿಯ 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 ನಡಿಯ.
ರೈಡಿಂಗ್ ನಲ್ಲಿ ಬಬ್ಲು, ಮಾಚನೂರು ತಂಡದ ರೈಡರ್ ಬಬ್ಲು. ಸೇಫ್ ಆದ ಆಟ, ತಂಡ ಅಂಕವನ್ನ ಗಳಿಸಿದೆ ಅನ್ನೋ ಧೈರ್ಯದ ಮೇಲೆ ಸೇಫ್ ಆಗಿ ಆಡ್ತಾ ಇದ್ದಾರೆ ರೈಡರ್ ಬಬ್ಲು.
Jersey number Bhagat Singh Boys and Mushtur Reds. Bhagat Singh Boys.
ಅತ್ಯುತ್ತಮವಾದ ರೈಡಿಂಗ್ ನಿರೀಕ್ಷೆಯಲ್ಲಿ ಶಿವು, ಸೆವೆನ್ ಸ್ಟಾರ್ಸ್ ತಂಡದ ಶಿವು ರೈಡಿಂಗ್ ನಲ್ಲಿದ್ದಾರೆ.
ವಿಡಿಯೋ ತೋರಿಸ್ಬೇಡ. ಕೇಳಿಲ್ಲ, ವಿಡಿಯೋ ಗೀಡಿಯೋ ಅಲ್ಲ. ನಿಮ್ಗೆ ನಿಮ್ದ ಮಾಡಂಗಿತ್ತ ನಮ್ಗೆ.
ಎಲ್ಲ ಪ್ಲೇಯರ್ ಗ್ರೌಂಡಿಗೆ ಬಂದು ಶೂ ಹಾಕಂಗಿಲ್ಲ, ಅಲ್ಲೇ ರೆಡಿಯಾಗಿ ಬಂದ್ಬಿಡ್ತಾರೆ. ಇಲ್ಲಿ ಬಂದು ಶೂ ಹಾಕೊಂಡು ತೂಕ ಮಾಡಂಗಿಲ್ಲ, ಹೊರಗಡೆನೆ ತೂಕ. ಹಲೋ. ವಿಜೇತ ಮತ್ತು ಪರಾಜಿತ ಟೀಮು ಹೊರಗಡೆ ಹೋಗ್ಬೇಕಾಗಿ ವಿನಂತಿ.
ನೆಕ್ಸ್ಟ್. ಪ್ರೇಕ್ಷಕರು ಶಾಂತ ರೀತಿಯಿಂದ ವರ್ತಿಸಬೇಕು.
ನೆಕ್ಸ್ಟ್ ಭಗತ್ ಸಿಂಗ್ ಬಾಯ್ಸ್ ಎಂಟ್ರಿ ಆಗ್ಬೇಕಪ್ಪ. ಭಗತ್ ಸಿಂಗ್ ಬಾಯ್ಸ್.
ಭಗತ್ ಸಿಂಗ್ ಬಾಯ್ಸ್, ಕ್ರಾಂತಿಕಾರಿ ಭಗತ್ ಸಿಂಗ್ನ ತಂಡ. ಎಷ್ಟೇ ಚಳಿಯಾದ್ರೂ ಪ್ರೇಕ್ಷಕರು ಕಾತುರದಿಂದ ದೇಸಿ ಕ್ರೀಡೆಯಾದಂತ ಕಬಡ್ಡಿಯ ಸವಿದೂಟ ಮಾಡ್ತಾ ಇದ್ದಾರೆ ಲೋಕಲ್ ಟೀಮ್.
ಎಲ್ಲರೂ ಹೊರಗಡೆ ಹೋಗ್ಬೇಕಪ್ಪ, ಎಲ್ಲರೂ ಹೊರಗೆ ಹೋಗ್ಬೇಕು.
ಮುಷ್ಟೂರು ತಂಡದ ಲೋಕಲ್ ಬಾಯ್ಸ್ ಕಣದಲ್ಲಿ. ಮೂರ್ತಿ
ಏ, ಇನ್ನ ತೂಕ ಮಾಡ್ಬೇಕು, ಇನ್ನ ಜಗ್ಗಿ ಹೊತ್ತಾತ್. ಸ್ಟಾರ್ಟ್ ಆಗಿ ಮತ್ತೆ ಜಗ್ಗಿ ಹೊತ್ತಾತ್. ಬಂದ್ ಮಾಡಿಬಿಡಣ.
ಹೇಳಕ್ಕಾಗಲ್ಲ.
ಓಕೆ, ಬಾಯ್.
ಅಲ್ಲೇ ಮ್ಯಾಗಂತ ಮಾಡು.